ಸ್ನೇಹಿತರೆ, i5kannada ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಮತ್ತೆ ಬಹಳ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರು, ಮುದ್ದೇಬಿಹಾಳಲ್ಲಿ railway ಸ್ಟಾರ್ಟ್ ಆಗಿದೆ ಅಂತ. ಅದರದ್ದೇ ಆದ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಆಲಿಮಟ್ಟಿ ಮತ್ತು ಯಾದಗಿರಿ ಒಂದು ಹೊಸ railway ಮಾರ್ಗ ಸರ್ವೆ ಆಗಿತ್ತು. ಅದರ ಬಗ್ಗೆ ಸಾಕಷ್ಟು ಜನ ಕೂಡ ಕೇಳ್ತಾ ಇದ್ರಿ. ನಾನು ಅದರ ಬಗ್ಗೆ ಮಾಹಿತಿ ಸಿಗ್ತಿರ್ಲಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡಲಿಲ್ಲ. ಆಲಿಮಟ್ಟಿ ಕಿತ್ತೂರು ಕರ್ನಾಟಕದ ಒಂದು ಭಾಗವಾದರೆ ಯಾದಗಿರಿ ಕಲ್ಯಾಣ ಕನ್ನಡದ ಒಂದು ಜಿಲ್ಲಾ ಕೇಂದ್ರ. ಇದು ಎರಡು ಊರುಗಳ ಒಂದು railway ಟ್ರ್ಯಾಕ್ ಮುಖಾಂತರ ಕನೆಕ್ಟ್ ಮಾಡುವ ಯೋಜನೆ. ಇನ್ನು ಬ್ರಿಟಿಷ್ ಕಾಲದಲ್ಲಿ ಜಾರಿಗೆ ಬಂದಿತ್ತು. ಇನ್ನು ಈ ಪ್ರಾಜೆಕ್ಟ್ ನ ಇತಿಹಾಸ ನೋಡಿದ್ರೆ 1903ರಲ್ಲಿ ಬ್ರಿಟಿಷ್ ಸರ್ಕಾರ ಈ ರೈಲು ಮಾರ್ಗಕ್ಕೆ ಹಸಿರು ನಿಶಾನೆ ತೋರಿತ್ತು. ಅಂದಹಾಗೆ ಈ ಯೋಜನೆಯ DPR ಕೂಡ ತಯಾರಿಸಿ ಕೆಲಸ ಕೂಡ ಆರಂಭಿಸಿದರು. ನಿಡಗುಂದಿ ದಾಟಿ ಹೊಲ್ಲೂರು ಗ್ರಾಮದವರೆಗೆ ಟ್ರ್ಯಾಕ್ ಹಾಕಿದರು. ಅಲ್ಲೇ ನೋಡಪ್ಪ ನಿಜವಾದ ಸಂಕಷ್ಟ ಎದುರಾಗಿತ್ತು. ಅಷ್ಟರಲ್ಲೇ ಸ್ವತಂತ್ರ ಚಳವಳಿ, ಅದರಲ್ಲೂ ಮೇಲಾಗಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್. ಅದಕ್ಕೆ ಆ ಸಂದರ್ಭದಲ್ಲಿ ಆ ಯೋಜನೆಯನ್ನು ಅರ್ಧದಲ್ಲೇ ನಿಂತು ಅಲ್ಲಿಂದ ಅಂದ್ರೆ ನಿಡಗುಂದಿಯಿಂದ ಇಲ್ಲಿಯವರೆಗೆ ಅಂದ್ರೆ ಹೊಲ್ಲೂರು ಗ್ರಾಮದಿಂದ ಟ್ರ್ಯಾಕ್ ಮುಂದನೆ ಬಂದಿಲ್ಲ. 2010-11ರಲ್ಲಿ ಈ ಮಾರ್ಗದ ಸರ್ವೆಯನ್ನು ಮತ್ತೊಮ್ಮೆ ಕೂಡ ಸ್ಯಾಂಕ್ಷನ್ ಮಾಡಲಾಯಿತು. ಇದು ಒಟ್ಟು 162 ಕಿಲೋಮೀಟರ್ ಒಳಗೆ ಸರ್ವೆ ಕೂಡ ಮಾಡಲಾಯಿತು. ಈ ಹೊಸ ಸರ್ವೆಯ railway ಇಲಾಖೆಯ ಪ್ರಕಾರ ಹೇಳಬೇಕಾದ್ರೆ ಆಲಮಟ್ಟಿಯಿಂದ ಶುರುವಾಗಿ ನಿಡಗುಂದಿ, ಮುದ್ದೇಬಿಹಾಳ, ತಾಲಕೋಟಿ, ಆಮೇಲೆ ಹುಣಸಗಿಯನ್ನು ದಾಟಿ ಶಹಾಪುರ ಮತ್ತು ಸುರಪುರ ನಗರದ ಮಧ್ಯಭಾಗದಲ್ಲಿ ಹಾದು ಹತ್ತಿಗುಡೂರು ಮಾರ್ಗದಲ್ಲಿ ಯಾದಗಿರಿಯನ್ನು ತಲುಪುತ್ತದೆ. ಸರ್ವೆ ರಿಪೋರ್ಟ್ ನೋಡೋದಾದ್ರೆ railway ಬೋರ್ಡ್ಗಳಿಗೆ ಈಗಾಗಲೇ ಅದು ಸಬ್ಮಿಟ್ ಕೂಡ ಆಗಿದೆ. ಆದ್ರೆ ಇನ್ನೂ ಇದರ ಸ್ಟೇಟಸ್ ನೋಡೋದಾದ್ರೆ ಅದು ಇನ್ನೂ ಕೂಡ ಮೇಲೆ ಬಂದಿಲ್ಲ, ಅಂದ್ರೆ ಕನ್ಸಿಡರ್ ಆಗಿಲ್ಲ. ಅಂದಾಗೆ ಅಲ್ಲಿರುವ ಗ್ರಾಮಸ್ಥರು ಕೂಡ ಸುಮ್ಮನೆ ಇರ್ತಾರೆ ಮಾಡಿದ್ರ ಇಲ್ಲ. ಆ ಪ್ರಾಜೆಕ್ಟ್ ನ ಕೈಗೆತ್ಕೋಬೇಕಾದ್ರೆ ಜನಪ್ರತಿನಿಧಿಗಳು ಸಹ ಇದಕ್ಕೆ ಸಹಕಾರ ತೋರಿದ್ದಾರೆ. ಇನ್ನು ಈ ಮಾರ್ಗದಲ್ಲಿ ಮಧ್ಯದಲ್ಲಿ ಬರುವ ಅನೇಕ ಪಟ್ಟಣಗಳಲ್ಲಿ ಸಾಕಷ್ಟು ಬಾರಿ ಈ ಮಾರ್ಗ ಅನುಷ್ಠಾನಕ್ಕೆ ಹೋರಾಟಗಳು ಸಹ ನಡೆದಿದೆ. railway ನಿಲ್ದಾಣವನ್ನು ಅಭಿವೃದ್ಧಿಪಡಿಸುವ ಯೋಜನೆ ಪ್ರಸ್ತಾವನೆ ಮಾಡಲಾಗಿದೆ. ಆದರೆ 2024ರ ಜೂನ್ನಂತೆ ಈ ನಿಲ್ದಾಣದಿಂದ ಪ್ರಯಾಣಿಕರ ರೈಲು ಸಂಚಾರದ ಬಗ್ಗೆ ನಿರ್ದಿಷ್ಟ ಮಾಹಿತಿ ಕೂಡ ಸಿಕ್ಕಿಲ್ಲ. ಬಜೆಟ್ ನ ವಿಷಯಕ್ಕೆ ಬಂದ್ರೆ ಮುದ್ದೇಬಿಹಾಳ ರೈಲ್ವೆ ನಿಲ್ದಾಣದ ಅಭಿವೃದ್ಧಿಗೆ ಮತ್ತು ಹೊಸ ರೈಲು ಮಾರ್ಗಗಳ ನಿಲ್ದಾಣಕ್ಕೆ ಅಂದಾಜು ಬಜೆಟ್ 2023-24ನೇ ವರ್ಷದಲ್ಲಿ ನಿರ್ಧಾರ ಕೂಡ ಮಾಡಲಾಯಿತು. ಈ ಯೋಜನೆಗೆ 1,142 ಕೋಟಿ ರೂಪಾಯಿ ಹಣ ಮೀಸಲಿಡಲಾಗಿದೆ. ಇದರೊಂದು ಮಾರ್ಗ ನೋಡೋದಾದ್ರೆ ಬಿಜಾಪುರ ಹುಬ್ಬಳ್ಳಿ ಮುದ್ದೇಬಿಹಾಳ ಮಾರ್ಗವನ್ನು ನಿರ್ಮಾಣಿಸಲು ಹೊಸ ಯೋಜನೆ ಕೂಡ ಇದೆ. ಉದ್ದ ನೋಡೋದಾದ್ರೆ 142 ಕಿಲೋಮೀಟರ್. ಈ ಯೋಜನೆಯ ಹಂತ ಹಂತವಾಗಿ ನಿರ್ಮಾಣವಾಗಲಿದೆ. ಮೊದಲ ಹಂತದಲ್ಲಿ ಮುದ್ದೇಬಿಹಾಳ ವಿಜಯಪುರ ಮಾರ್ಗದಿಂದ ನಿರ್ಮಾಣ ಮತ್ತು ಟೆಸ್ಟ್ ಟ್ರೈನ್ಗಳನ್ನು ಕೂಡ ಓಡಿಸಲಾಗುವುದು ಎಂದು ಹೇಳಲಾಗಿದೆ. ಇನ್ನು ಈ railway ಯೋಜನೆ ಕಂಪ್ಲೀಟ್ ಆಗಬೇಕು ಅಂದ್ರೆ ಸ್ಥಳೀಯ ಜನರ ಸಹಕಾರ ಕೂಡ ಬಹಳ ಮುಖ್ಯವಾದದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.